ಈ ಪೋರ್ಟ್ ನೋಡಿಕೊಂಡು ಎಲ್ಲ ಈಗ ಮತ್ತೆ ಇನ್ನೊಂದು ಪ್ಲೇಸು. ಇವತ್ತು ಫುಲ್ ಡೇ. ಸಂಜೆ ಎಷ್ಟು ಗಂಟೆ ಟ್ರೈನು? 8:30 ಟ್ರೈನ್ಗೆ ಇವತ್ತೆಲ್ಲ. ಹಾಂ, ವಾಶ್ರೂಮು ನೋಡಿ, ಯಾರ್ದು ಯಾರ್ದು ಟೋಪಿ ಬೀಳ್ತು.
ನಮ್ದಂತೂ ಅಲ್ಲ.
ಹಾಂ ಹಾಂ
ಟಾಯ್ಲೆಟ್, ಟಾಯ್ಲೆಟ್.
ವಿಚಾರ ಬ್ರಿಟಿಷ್ ಕೊಟ್ಟಂತಹ ದರಿದ್ರ ಭಾಷೆನೇ ಮಾತಾಡುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಇಲ್ಲಿ. ತಾವು ಏನು ನೋಡ್ತಾ ಇದ್ದೀರಾ, ಆ ಒಂದು ಬ್ರಿಟಿಷರು ಬಿಟ್ಟಂಥ ದರಿದ್ರ ಭಾಷೆನ ಇವತ್ತು ಎಲ್ಲರೂ ಕೂಡ ಮಾತಾಡೋಂಗೆ ಆಗ್ಬಿಡ್ತು. ಇಲ್ಲೂ ಅಷ್ಟೇ, ಆ ಹೆಮ್ಮೆಯ ಕನ್ನಡಿಗರು ಬಿಟ್ಟರೆ ಇನ್ಯಾರು ಕೂಡ ಕನ್ನಡ ಮಾತಾಡೋರಿಲ್ಲ, ಬಂದರೂ ಮಾತಾಡಲ್ಲ. ಇನ್ನು ತುಂಬ ಇದೆಲ್ಲ ನೋಡಿ, ಇಲ್ಲ ಗಾರ್ಡನ್ ಎಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡ್ಬೇಕು ರೀ. ಗಾರ್ಡನ್ ಎಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಬೇಕು. ಯಾಕೆಂದರೆ ತಾವೇನು ಈ ಡಸ್ಟ್ಬಿನ್ ಒಂದೇ ಕಾಣ್ತಾ ಇರೋದು ಚೆನ್ನಾಗೈತೆ ಅಂದರೆ ಅದನ್ನು ಹಾಂ ಅಷ್ಟೇ. ಹಾಂ, ಕುಡಿಯೋಕೆ ನೀರಿಲ್ಲ ರೀ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಹಾಂ, ಇದಕ್ಕೆ 25 ರೂಪಾಯಿ ಕಿತ್ಕೋತಾರೆ. ಅವನು ಯಾವನ್ರಿ ಮಂತ್ರಿ ಅವನು? ಹಾಂ, ಅಲ್ಲ, ಇಲ್ಲೇನು ಅಜಾಗರೂಕತೆ ಇಡೀ ದೇಶದಲ್ಲಿ ಒನ್ ಆಫ್ the foreign ಅಂದರೆ ಅದು ಗೋವಾನೇ. ಒಟ್ಟು ಕರಪ್ಷನ್ ಇರೋದೇ ಇಲ್ಲೇ ಬಿಡಿ. ಎಲ್ಲ ಥರ ಕರಪ್ಷನ್ನು, ಮಾಂಸದ ದಂಧೆ ಹಿಡಿದು ಹಿಡಿದು ಎಲ್ಲ ಎಲ್ಲ ಥರ ಕರಪ್ಷನ್ ಇದೆ ಗೋವಾದಲ್ಲಿ. ಅದು ನೋಡಬೇಕು ಅಂತಂದರೆ ರಾತ್ರಿ ನಾವು ಹೋದಂಥ ಬೀಚು ನೋಡುವಂಥದ್ದು, ಬಾಗಾ ಬೀಚಲ್ಲಿ ಅದೆಲ್ಲ ನಾವು ಕಣ್ಣಾರೆ ನೋಡ್ಬೋದು. ಮತ್ತು ಪಾಪ ಇಲ್ಲಿ ನೋಡಿ, ನಮ್ಮ ಕರ್ನಾಟಕ ಪೊಲೀಸ್ ಬಗ್ಗೆ ನಾವು ತಿಳ್ಕೊಬೇಕ್ರಿ. ಕರ್ನಾಟಕ ಪೊಲೀಸ್ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳ್ಕೊಬೇಕು. ಯಾಕೆ ಗೊತ್ತಾ? ನಮ್ಮ ಬೆಂಗಳೂರಿನಲ್ಲಿ ಹೊಸ ವರ್ಷ ಬಂದರೆ ಎಷ್ಟು ಕಂಟ್ರೋಲ್ ಮಾಡ್ತಾರೆ, ಆದರೆ ಇಲ್ಲಿ ಪ್ರತಿದಿನ ಹೊಸ ವರ್ಷ, ಪ್ರತಿ ಕ್ಷಣ ಹೊಸ ವರ್ಷ. ಹೊಸ ವರ್ಷ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಇಲ್ಲಿ ಏನೇ ಗೋವಾದಲ್ಲಿ. ಆಯಿತಾ? ಪೊಲೀಸ್ ಇಲಾಖೆ ನಿಷ್ಪ್ರಯೋಜಕವಾಗಿ ಆಗಿರುತ್ತೆ ಇಲ್ಲಿ. ನೀವು ಏನು ಬೇಕು, ಕಣ್ಮುಂದೆ ಏನು ಬೇಕಾದ್ರೂ ಮಾಡ್ತಾ ಇರೋ ಅವ್ರು ಕೇಳಲ್ಲ. ಯಾಕೆಂದ್ರೆ ಅಲ್ಲಿರೋಂಥ ಆಡಳಿತ ವ್ಯವಸ್ಥೆ, ಇಲ್ಲಿರೋಂಥ ಆಡಳಿತ ವ್ಯವಸ್ಥೆ ಅದು. ಅದಕ್ಕೆ ಕರ್ನಾಟಕನ ಎಲ್ಲ ಇಷ್ಟಪಡೋದು. ಕರ್ನಾಟಕದಲ್ಲಿ ಕರಪ್ಷನ್ ಮಾಡೋಕ್ಕಾಗಲ್ಲ. ರಾಜಕಾರಣಿಗಳು ಬಿಟ್ಟರೆ ಇನ್ಯಾರಿಗೂ ತಾಕತ್ತಿಲ್ಲ. ಅಲ್ಲ, ದರಿದ್ರ ಇಲ್ಲ, ತಾಕತ್ತಲ್ಲ, ಸಾರಿ, ರಾಜಕಾರಣಿಗಳ ಬಗ್ಗೆ ನಾನು ತಾಕತ್ತು ಅಂತ ಹೇಳ್ಬಿಟ್ಟೆ. ದರಿದ್ರ ಇಲ್ಲ. ಕರಪ್ಷನ್ ಮಾಡುವಂಥ ದರಿದ್ರ ರಾಜಕಾರಣಿಗಳಿಗೆ ಬಿಟ್ಟರೆ ಇನ್ಯಾವ ಸಾರ್ವಜನಿಕರಿಗೂ ಕೂಡ ಇಲ್ಲ.
ನಿಜಲೂ ಕರ್ನಾಟಕ ಪೊಲೀಸ್ ಬಗ್ಗೆ ಭಾಳ ಹೆಮ್ಮೆ ಆಗುತ್ತೆ. ಅದನ್ನು ನಾನು ಗಮನಿಸಲೇಬೇಕು. ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಗೋಡಂಬಿ ಮರಗಳು. ಏನು ಇಲ್ಲಿ ಗೋಡಂಬಿ ಮರ ಸಿಕ್ಕಾಪಟ್ಟೆ ಇದೆ. ಸೀಸನ್ ವೈಸ್ ಬಿಡುತ್ತೆ ಇಲ್ಲಿ. ನಾವು ಇರೋವಂಥದ್ದು ಕೂಡ ಗೋಡಂಬಿ ಮರನೇ. ಇಲ್ಲಿ ಗೋಡಂಬಿ ಅತಿ ಹೆಚ್ಚು ಬೆಳೆಯಲ್ಲ. ಇದನ್ನ ಗಲ್ಫ್ ಕಂಟ್ರಿಯಿಂದ ಇದರಲ್ಲಿ ಹಡಗಲ್ಲಿ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತಾರೆ, ಆಮದು ಮಾಡ್ಕೋತಾರೆ. ಹಾಗಾಗಿ ಗೋಡಂಬಿ ಕಮ್ಮಿ ಅಂತಾರೆ. ಕಮ್ಮಿ ಅಂತ ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದು ಕಮ್ಮಿ ಇಲ್ಲ. ಗೋವಾದಲ್ಲಿ ಎಣ್ಣೆನೂ ಲೋಕಲ್ಲು ನೋಡ್ಕೊಳ್ಳಿಲ್ಲ ಅಂತಂದರೆ, ಜೊತೆಗೆ ಯಾವುದೇ ರೀತಿಯಾದಂಥ ವಸ್ತುಗಳು ಕೂಡ ಕಮ್ಮಿ ಇಲ್ಲ, ಎಲ್ಲ ರೇಟ್ ಜಾಸ್ತಿ. ಈ ಒಂದು ಟ್ರಿಪ್ಪು ಭಾಳ ಮಜಾ ಕೊಡುವಂಥದ್ದು. ಹಾಗೆಯೇ ಅಲಯನ್ಸು ಡಿಸ್ಟಿಕ್ಕು ಕ್ಯಾಬಿನೆಟ್ಟು 40 ಜನ ನಾವು ಬಂದಿದ್ದೀವಿ ಅಂತಂದರೆ ಬಿಂದಾಸ ಖರ್ಚು ಮಾಡಿದ್ದೀವಿ, ಬಿಂದಾಸಾಗಿ ಎಂಜಾಯ್ ಮಾಡಿದ್ದೀವಿ. ನಮ್ಮ ಟೀಚರ್ ಅಮ್ಮವರು ಕೂಡ ಹೇಳ್ತಾರೆ. ಅಮ್ಮ ಹಾಗೆ ಮಾತಾಡ್ತೀನಿ ಅವರು ಇತಿಹಾಸ ವಿಚಾರಗಳನ್ನ. ಬನ್ನಿ ಬನ್ನಿ.
ಅದು ಏನು ಕಡಿಮೆ ಇಲ್ಲ. ಅಷ್ಟು ಬೆಳೆದ್ರು.
ಹೌದೌದು. ಅಲ್ಲ, ಇಲ್ಲಿ ಬೆಳೆಯಲ್ಲ ಇದು, ಎಲ್ಲ ಗಲ್ಫ್ ಕಂಟ್ರಿಯಿಂದ ಆಮದಾಗುತ್ತೆ. ಅಲ್ಲ, ಇಲ್ಲಿ ಲೋಕಲ್ ಅಷ್ಟೇ ಇದು. ಸುಮ್ಮನೆ ಇದು ರಾಜರಾಗ್ತಂತ ಒಂದು ಮರಗಳಿದು ಅಲ್ವಣ. ರಾಜರು ಹಿಂದೆ ಆ ಒಂದು ಸಾಂಕೇತಿಕವಾಗಿ ಇವತ್ತು ಅದನ್ನ ಸುಮ್ಮನೆ ಒಂದು ಕಮ್ಮಿ ಸಿಗುತ್ತೆ ಅಂತಾರೆ. ಆದ್ರೆ ನಿಜವಾಗ್ಲೂ ನಮ್ಮ ಮೈಸೂರಲ್ಲೇ ಕಮ್ಮಿ ಸಿಗೋದು. ಕೆಜಿ 1000 ರೂಪಾಯಿ ಅಂತೆ. ಆಮೇಲೆ ಎಣ್ಣೆ ಬಾಟ್ಲುಗಳು ನೋಡಿದ್ರೆ ಅಯ್ಯಪ್ಪ, ಆ ನಮ್ಮ ಕರ್ನಾಟಕದಲ್ಲಿ ಇರೋಂಥ
ಒರಿಜಿನಾಲಿಟಿ ಇಲ್ಲ.
ಒರಿಜಿನಾಲಿಟಿ ಇಲ್ಲ. ನೀರಿಗೆ ಬಣ್ಣ ಹಾಕ್ದಂಗೆ ಇರ್ತದೆ. ಸುಮ್ಮನೆ ಗೋವಾ ಗೋವಾ ಪೆನ್ನಿ ಅಂತಾರೆ. ಆಮೇಲೆ ಇನ್ನೊಂದು ಹೊಸ ವಿಚಾರ ಹೇಳ್ಬಿಟ್ರೆ ಎಷ್ಟೋ ಜನ ಗೋವಾದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಟ್ರಾವೆಲ್ ಮುಗಿದ್ಮೇಲೆ. ನೋಡಿ ಯಾವ ನೋಡಿ ನಮ್ಮ ಅದೇ ನಾವು ಇದು ಸೋಮನಾಥ್ಪುರ ಇದೆಯಲ್ಲ ನೋಡಿ, ನಮ್ಮದು ಟಿ ನರಸೀಪುರ ತಾಲೂಕು ಸೋಮನಾಥ್ಪುರನೇ ಅಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡೋರೆ. ಹಿಸ್ಟಾರಿಕಲ್ ಪ್ಲೇಸು. ಮೋದಿಯವರು ಕೋಟ್ಯಾಂತರ ರೂಪಾಯಿನ. ಆಮೇಲೆ ಇನ್ನೊಂದು ರಾಜಕೀಯ ವಿಚಾರದ ಹೇಳೋದು ಬೇಡ. ಹಾಗಾಗಿ ಕೇಂದ್ರ ಸರ್ಕಾರದ ಪಕ್ಷನೇ ಇಲ್ಲಿ ಗೆದ್ದಿರುವಂಥದ್ದು, ಆದರೆ ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ. ತಾವು ನೋಡ್ತಾ ಇದ್ದೀರಾ ರೂಪಾಯಿ. ಅದು ಮುಖ್ಯವಾಗಿ ಅಂತಂದರೆ ರೂಪಾಯಿ ಅಂತೆ, 5 ರೂಪಾಯಿ ಜಾಸ್ತಿ ಅವರು ಟಿಕೆಟ್ ಕೌಂಟ್ರಿಂಗಲ್ಲಿ ಹೋದರೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲೇ ಹೋದ್ರು, ಆಲ್ ಓವರ್ ಇಂಡಿಯಾ ಎಲ್ಲೇ ಹೋದ್ರೂ ಸ್ಕ್ಯಾನರ್ ಇದೆ. ಅದು ಸ್ಕ್ಯಾನರ್ ಬಂದು ಸರ್ಕಾರ ಮೇಂಟೈನ್ ಮಾಡುವಂಥದ್ದು, ಟಿಕೆಟ್ ಬಂದು ಟೆಂಡರ್ ಮೇಂಟೈನ್ ಮಾಡುವಂಥದ್ದು. ಹಾಗಾಗಿ ಎಲ್ಲೇ ಹೋದರೂ ಕೂಡ ಟಿಕೆಟ್ನ ಸ್ಕ್ಯಾನ್ ಮಾಡಿ, ಕರೆಕ್ಟು ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಈಗ ಸ್ಟಾರ್ಟ್ ಆಗ್ತದೆ, ಓಪನ್ ಆಗುತ್ತೆ. ಈ ಒಂದು ಜೈಲ್ ಖಾನೆ ಏನಿದೆ, ನಮ್ಮ ಬ್ರಿಟಿಷರು ನತ್ತು ಸಾರಿ ನಮ್ಮ ಬ್ರಿಟಿಷ್ ಹೇಳಲೇಬಾರ್ದು, ನಮ್ಮನ್ನ ದಬ್ಬಾಳಿಕೆ ಮಾಡೋದಂಥ ಬ್ರಿಟಿಷರು ಆಳ್ವಿಕೆ ಮಾಡೋದಂಥ ಜೈಲ್.